ಜೈವಂತಿ ಸೋನ್ಸ್ ಎಂಬ ನಾನು ಬಿ ಎಂ ಪ್ರೌಢಶಾಲೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನೈತಿಕತೆಯೇ ಸ್ವಾತಂತ್ರ್ಯದ ಭರವಸೆ ರಾಷ್ಟ್ರವ್ಯಾಪಿ ಅಭಿಯಾನ ಸೆಪ್ಟೆಂಬರ್ ಇಪ್ಪತ್ತು ಇಪ್ಪತ್ನಾಲ್ಕು ಇದನ್ನು ಹಮ್ಮಿಕೊಂಡಿರುವಂತಹ ಜಮಾತೆ ಇಸ್ಲಾಮಿ ಹಿಂದ್ ಮಹಿಳಾ ವಿಭಾಗ ಕರ್ನಾಟಕ ಇವರ ಈ ಪ್ರಯತ್ನಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಾ ನೈತಿಕ ಸ್ವಾತಂತ್ರ್ಯದ ಕುರಿತು ಒಂದೆರಡು ಮಾತಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಮನುಷ್ಯ ಮೀನಿನಂತೆ ಈಜಬಲ್ಲ, ಆಕಾಶದಲ್ಲಿ ವಿಮಾನನಂತೆ ಹಾರಬಲ್ಲ, ಆದರೆ ಭೂಮಿಯ ಮೇಲೆ ಮಾತ್ರ ಮಾನವನಾಗಿ ಬದುಕ್ತಾ ಇಲ್ಲ. ಸ್ವಾತಂತ್ರ್ಯ ಮತ್ತು ಹಕ್ಕು ಮನುಷ್ಯನ ಮೂಲಭೂತ ಕರ್ತವ್ಯಗಳು. ಒಬ್ಬ ವ್ಯಕ್ತಿಗೆ ನೈತಿಕ ಶಿಕ್ಷಣ, ನೈತಿಕ ಮೌಲ್ಯಗಳು ಇಲ್ಲದಿದ್ದಲ್ಲಿ ಅವನು ಮಾನವನಾಗಿ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಪ್ರಾಣಿ ಪಕ್ಷಿಗಳು ಎಲ್ಲೆ ಮೀರಿ ವರ್ತಿಸುವುದಿಲ್ಲ, ಆದರೆ ಮನುಷ್ಯ ತನ್ನ ವಿವೇಚನೆಗೆ ಮೀರಿ ವರ್ತಿಸ್ತಾ ಇದ್ದಾನೆ. ಯಾಕಂದರೆ ಅಂತಸ್ತು, ಹುದ್ದೆ ಅಥವಾ ಸ್ವಪ್ರತಿಷ್ಠೆ ಅವನನ್ನು ಸಮಾಜದಲ್ಲಿ ಕೀಳಾಗಿ ವರ್ತಿಸುವಂತೆ ಮಾಡ್ತಾ ಇದೆ. ಮೊದಲು ಸಮಾಜದಲ್ಲಿ ಅವಿಭಕ್ತ ಕುಟುಂಬದಲ್ಲಿ ವಾಸಿಸ್ತಾ ಇದ್ರು ಜನರು, ಈಗ ವಿಭಕ್ತ ಕುಟುಂಬದಲ್ಲಿ ವಾಸಿಸ್ತಾರೆ. ಮಕ್ಕಳಿಗೆ ನಡತೆ, ನೀತಿ ನಿಯಮಗಳ ಬಗ್ಗೆ ನಾವು ಹೇಳಲಿಕ್ಕೆ ಅವರಿಗೆ ಶಾಲೆಯಲ್ಲಿ ನೈತಿಕ ಶಿಕ್ಷಣವನ್ನು ನಾವು ಕೊಡಬೇಕು. ಸಮಾಜದಲ್ಲಿ ಒಬ್ಬ ವ್ಯಕ್ತಿಗೆ ನೈತಿಕ ಸ್ವಾತಂತ್ರ್ಯ ಅಥವಾ ಅವನಿಗೆ ಬೇಕಾದಂತೆ ಅವನು ಬದುಕಲಿಕ್ಕೆ ಬಿಡುವುದಾದರೆ ವ್ಯಕ್ತಿ ಸಮಾಜದಲ್ಲಿ ಉತ್ತಮ ರೀತಿಯಲ್ಲಿ ಜೀವಿಸಲಿಕ್ಕಾಗ್ತದೆ. ಇದಕ್ಕೆ ಹೆತ್ತವರು, ಪೋಷಕರು, ಸಮಾಜ ಬೆಂಬಲ ಕೊಡಬೇಕು. ಇಲ್ಲಿ ಯುವ ಪೀಳಿಗೆಗೆ ನೈತಿಕ ಶಿಕ್ಷಣದ ಬಗ್ಗೆ ಸರಿಯಾದ ಅರಿವನ್ನು ನಾವು ಮೂಡಿಸಬೇಕು. ಈ ಅರಿವು ಎಲ್ಲಿ ಬರ್ತದೆ? ಮಗುವಿಗೆ ಮೊದಲ ಅರಿವು ಬರೆಯೋದು ಮನೆಯಲ್ಲಿ, ಎರಡನೇ ಅರಿವು ಬರೋದು ಶಾಲೆಯಲ್ಲಿ. ಆ ಮಕ್ಕಳಿಗೆ ನೈತಿಕ ಸ್ವಾತಂತ್ರ್ಯದ ಬಗ್ಗೆ ನಾವು ಶಾಲೆಯಲ್ಲಿ ಅರಿವು ಮೂಡಿಸಬೇಕು. ಹೆತ್ತವರಾದ ನಾವು ಮಕ್ಕಳನ್ನು ಸರಿಯಾದ ದಾರಿಯಲ್ಲಿ ಕೊಂಡೊಯ್ಯುವಂಥ ಪ್ರಯತ್ನ ಮಾಡಬೇಕು. ಶಿಕ್ಷಕರು, ಪೋಷಕರು ವಿದ್ಯಾರ್ಥಿಗಳ ಜೊತೆ ಇದ್ದಲ್ಲಿ ಮಗು ನೈತಿಕವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಅನೈತಿಕ ಸ್ವಾತಂತ್ರ್ಯದ ಬಗ್ಗೆ ನಾವು ಮಕ್ಕಳಿಗೆ ಸರಿಯಾದ ಮಾಹಿತಿಯನ್ನು ಕೊಡಬೇಕು. ನೈತಿಕ ಸ್ವಾತಂತ್ರ್ಯ ಅಪತನಕ್ಕೆ ಇಳಿಯುತ್ತಿದೆ. ನೈತಿಕ ಮೌಲ್ಯಗಳಿಗೆ ಬೆಲೆ ಇಲ್ಲ. ಸತ್ಯ, ನ್ಯಾಯಪರತೆ ಇವೆಲ್ಲವೂ ಮರೀಚಿಕೆಯಾಗಿ ಹೋಗ್ತಾ ಇದೆ. ಅನೈತಿಕ ಸ್ವಾತಂತ್ರ್ಯದ ಬಗ್ಗೆ ಸಮಾಜದಲ್ಲಿ ಸರಿಯಾದ ಅರಿವು ಮೂಡಿಸಬೇಕು. ಜಾತಿ, ಧರ್ಮ, ಮತ, ಪಂಥ ಮುಂತಾದವುಗಳ ನಡುವೆ ವಿಷ ಬೀಜವನ್ನು ಬಿತ್ತುವ ಕೆಲಸವನ್ನು ಮಾಡದೆ ಪ್ರತಿಯೊಬ್ಬರ ಗೌರವ ಮ ಧರ್ಮವನ್ನು ಗೌರವಿಸಬೇಕು, ಪ್ರೀತಿಸಬೇಕು ಅನ್ನೋದನ್ನು ತಿಳಿಸಿಕೊಡ್ಬೇಕು. ಯಾವುದೇ ಧರ್ಮವನ್ನು ಹೀನಾಯ ಮಾಡುವಂತಿಲ್ಲ ಅನ್ನುವುದನ್ನು ತಿಳಿಸಿಕೊಡ್ಬೇಕು. ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ತನ್ನದೇ ಆದ ಕನಸಿದೆ. ಈ ಕನಸನ್ನು ಏಳಿಗೆ ಮಾಡಲಿಕ್ಕೆ ಅಥವಾ ಈ ಕನಸನ್ನು ಉಳಿಸಿಕೊಳ್ಳಿಕ್ಕೆ ಸಹಕಾರ ನೀಡುವಂಥ ಕೆಲಸ ಮಾಡಬೇಕು. ಪ್ರತಿಯೊಂದು ವ್ಯಕ್ತಿಗೂ ತನ್ನದೇ ಆದ ಕನಸುಗಳಿವೆ. ಈ ಕನಸುಗಳನ್ನು ಸಾಕಾರಗೊಳಿಸಲು ನೈತಿಕ ಮೌಲ್ಯಗಳು ಅವನಲ್ಲಿ ಹಾಸುಹೊಕ್ಕಿರಬೇಕು.